ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸೌದತ್ತಿ ಗ್ರಾಮದಲ್ಲಿ ಪರಿಷತ್ ತಂಗಡಗಿ ಎಂಬುವರ ಕುಟುಂಬ ತನ್ನ ಅಜ್ಜನ ಕಾಲದಿಂದಲೂ ಸರ್ಕಾರಿ ಸೌಲಭ್ಯ ಸಿಗದೆ ವಂಚಿತರಾಗಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಐದು ಜನ ವಾಸವಿರುವಂತಹ ಒಂದು ಕುಟುಂಬ. ಈ ಕುಟುಂಬದಲ್ಲಿ ಕರೆಂಟ್ ಇಲ್ಲದೆ ಗುಡಿಸಲಲ್ಲಿ ತಾಂಡಪತ್ರೆಯನ್ನ ಹಚ್ಚಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಮಳೆ ಬಂದ್ರೆ ಸಾಕು ಗುಡಿಸಲಿನ ಒಳಗಡೆ ನೀರು ತುಂಬಿ ಮಲಗಲು ಸಾಧ್ಯವಾಗಲ್ಲ. ನೀರಿನಲ್ಲೇ ನಿಂತು ಹಾಗೆ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಸಾಕಷ್ಟು ಬಾರಿ ತಹಶೀಲ್ದಾರ್ಗೆ, ಗ್ರಾಮ ಪಂಚಾಯತಿ ಪಿಡಿಒ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಕೊಟ್ಟರೂ ಪ್ರಯೋಜನ ಆಗ್ತಾ ಇಲ್ಲ. ದಿನನಿತ್ಯ ನರಕಯಾತನೆಯನ್ನ ಅನುಭವಿಸ್ತಾ ಇದೆ ಈ ಕುಟುಂಬ. ಚುನಾವಣೆ ಬಂದ್ರೆ ಸಾಕು ಜನಪ್ರತಿನಿಧಿಗಳು ಓಟ್ಗೋಸ್ಕರ ಮನೆಗೆ ಬರ್ತಾರೆ, ಓಟ್ ಹಾಕಿ ಎಂದು ಕೇಳಿಕೊಂಡು ಹೋದ್ಮೇಲೆ, ಓಟು ಹಾಕಿದ ಮೇಲೆ ಇದುವರೆಗೆ ನಮ್ಮ ಹತ್ರ ಬರೋದು ಇಲ್ಲ ಎಂದು ಹಿಡಿಶಾಪವನ್ನ ಆ ಕುಟುಂಬ ಹಾಕ್ತಾ ಇದೆ. ಈ ಕುಟುಂಬದ ಪರಿಸ್ಥಿತಿ ನೋಡಿದ್ರೆ ಇವರು ಭಾರತೀಯರು ಅಥವಾ ಹೊರದೇಶದವರು? ರಾಯಬಾಗ ತಹಶೀಲ್ದಾರ್ ಹಾಗೂ ಸೌದತ್ತಿ ಗ್ರಾಮ ಪಂಚಾಯಿತಿಯ ಪಿಡಿಒ ಸಾಹೇಬರು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರಾ ಎಂಬ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ನಾಲ್ಕು ಬಾರಿ ಆಯ್ಕೆಯಾಗಿ ರಾಯಬಾಗ ಶಾಸಕರಾಗಿರುವಂತಹ ಡಿಎಂ ಐಹೊಳೆ ಅವರು ಅತಿ ಹೆಚ್ಚು ಅನುದಾನವನ್ನ ಕೀರ್ತಿ ಅವರಿಗಿರುತ್ತೆ. ಆದರೂ ಶಾಸಕರು ನಿಮ್ಮ ಗಮನಕ್ಕೆ ಬಂದಿಲ್ವಾ ಈ ಒಂದು ಕುಟುಂಬ ಅನ್ನೋ ಪ್ರಶ್ನೆ ನಮ್ಮಲ್ಲಿ. ಏನೇ ಆಗಲಿ ಆಶ್ರಯವಿಲ್ಲದೆ ನಿತ್ಯ ಗುಡಿಸಲಿನಲ್ಲಿ ನರಕಯಾತನೆಯನ್ನ ಅನುಭವಿಸ್ತಾ ಇರುವ ಈ ಕುಟುಂಬಕ್ಕೆ ಒಂದು ಆಸರೆ ಬೇಕಾಗಿದೆ. ರಾಯಬಾಗ ಮತಕ್ಷೇತ್ರದ ಜನಮೆಚ್ಚಿದ ಶಾಸಕರಾಗಿರುವಂತ ಡಿಎಂ ಐಹೊಳೆ ಅವರು ಈ ಕುಟುಂಬಕ್ಕೆ ಆಶ್ರಯನ್ನ, ಮನೆಯನ್ನ ಮಾಡಿಕೊಡಬೇಕು ಎಂದು ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ನಿನ್ನೆ ಏನೇನು ಆಗೈತ್ರಿ ಇಲ್ಲಿ?
ನಿನ್ನೆ ಫುಲ್ ಭಾರಿ ಮಳಿ ಬಿತ್ರಿ.
ಹಾಂ.
ಎರಡು ಗಂಟೆ
ಅವ್ವ,
ಹಾಂ.
ಹುಡುಗರು ನಿಲ್ವಲ್ಲೂರು, ನೀರು ಮನ್ಯಾಗ ಫುಲ್ ಹೊಕ್ಕಿತ್ರಿ.
ಹಾಂ.
ಕಾ ಜಾಳ ಖಾರ ಎಲ್ಲ ತೊಯ್ತ್ರಿ, ಜಾಳ ಸಕ್ರಿ.
ಮ ಈಗ ಊಟದೆಲ್ಲ?
ಬರ್ಲಿಲ್ರಿ, ಯಾರು ನೋಡ್ಲಿಲ್ರಿ.
ಹಾಂ.
ಸುಮ್ಮ ಇಲ್ಲೇ ತೋಟದವ್ರು ಕೊಟ್ರಿ ಒಂದ್ ಸ್ವಲ್ಪ ಹುಡುಗರಿಗೆ.
ಹಾಂ.
ಅಲ್ಲೇ ಮನ್ಕೋಕ ಹಾಸಿಗೆಲಾಗಿದ್ದು ರೀ.
ಹಾಂ.
ಏನಿಲ್ಲ ಇದ್ರ ನಮ್ಮ ಆಯಿ ಒಂದು ಬೆಳ ಬೆಳಗ ಮನಗಂಗಿಲ್ರಿ. ಆಕಿನ್ ತೊಗೊಂಡ್ ಕೊಂಡ್ಬೇಕ್ರಿ ನಾವು. ವಯಸ್ಸಾಗಿತ್ತು ಎಷ್ಟು ಮತ್ತೆ ಜಲಮ್ ಆಯ್ತ್ರಿ ಕರೆ, ಯಾರು ಮನೆ ಹಾಕಿಲ್ರಿ ನಮ್ಗ್ರಿ.
ಹಾಂ.
ಎಲ್ಲಿ ಯಾರು ಇಲ್ರಿ. ಇಷ್ಟ್ರಾಗ ಹಿಂಗ ಜಲಮ್ ಇವತ್ತು ನಾ ಪಾರದತ್ ನಾಳೆ ಪಾರದತ್ ಅನ್ಕೋತ ಹಂಗ ದಿವಸ ಮುಂದೆ ಹೊಂಟಿತ್ರಿ ಕರೆ ರೀ. ಯಾರು ಕೇರ್ ಮಾಡಂಗಿಲ್ರಿ.
ಈಗ ನಿಮ್ಮ ಹಾಂ.
ಮಾಡ್ತೇವ್ರಿ ನಾವ, ಎಲ್ಲಿ ಹೋಗುದ್ರಿ? ದನ ಪ್ರಾಬ್ಲಮ್ ರೀ.
ಈಗ ಅವು ದನಗಳಿಗೆ ಯಾವ
ಹಂಗ ಗುದ್ದಾಡ್ತೀರಿ.
ಇವು ಮನ್ಯಾಗರ್ಲ ಎಲ್ಲಾರು.
ಇವು ಮಳ್ಯಾಗರ್ಲ ಪಾಪ, ಅವಕ್ಕೂ ಆರಾಮ ತಪ್ತಿತ್ರಿ.
ಹಾಂ. ಹಾಂ.
ನೀ ಎರಡ್ ತಾಸ್ ಮಳಿ ತಿನ್ಬೇಕ್ರಲ್ಲ ದನಗಳು ನೀರ್ನಾಗ ರೀ.
ಈ ರಾಜಕೀಯ ಪಂಚಾಯತಿಗೆ, ಸ್ಥಳೀಯ ಪಂಚಾಯತಿಗೆ ಎಲ್ಲ.
ಯಾರು ಕೇರ್ ಮಾಡ
ಹಾಂ.
ಯಾರು ಕೇಳಲ್ಲ, ಯಾರು ಬರಲ್ಲ.
ನಮ್ಮ ಆಯಿ ಜಲಮ ಆಯ್ತ್ರಿ, ನಮ್ ಜಲಮ ಆಯ್ತ್ರಿ. ಒಂದ್ ಒಂದ್ ನಮ್ಮ ಹೆಸರಲ್ಲಿ ಒಂದ್ ಮನಿ ಇಲ್ರಿ.
ಹ್ಞೂ.
ಯಾರು ಇಲ್ರಿ, ಮನಿ ಇಲ್ರಿ. ಯಾವ್ದು ಆಯುಷ್ ಆಯ್ತ್ರಿ.
ನಾವ್ ಯಾವಂದು ಆಯುಷ್ಯ ಆಯ್ತ್ರಿ, ಒಂದು ಯಾರು ಮಾಡಿಲ್ಲ.
ನಮ್ದು ಅವಿಸಾಗಿ ಹೋಯ್ತು
ಹ್ಞೂ.
ಇಲ್ರಿ ನಮ್ಮ ಆಯದ್ರಿ.
ಅದ್ರಾಗ.
ಮತ್ರಿ ಏನ್ ಲೈ ಕರೆಂಟ್ ಇಲ್ರಿ.
ಹಾಂ.
ಯಾನ ಸಲ್ವತ್ ಇವತ್ತು ಗೌರ್ಮೆಂಟ್ದ ನಮ್ಮ ಸ ಇದ್ರದ ನಮ್ಮದು ಊರ್ದ ಮಂದಿದ ಆಗೈತೆ ಅನ್ನೋದು ಯಾನ ಇಲ್ರಿ.
ಹಾಂ.
ಪಂಚಾಯತಿ ಅಲ್ರಿ, ಯಾನ್ ಇಲ್ರಿ.
ಹಾಂ.
ನಾವು ಒಂದ್ ಕೆಲಸ ಬಿಟ್ಟು ಹೋಗ್ಬೇಕ್ರಿ. ಮತ್ತೆ ಒಂದು ಒಬ್ಬ ದಗದ ಬಿಟ್ಟು ಮತ್ತೆ ನಾವು ಸೌದತ್ತಿಗೆ ಎತ್ಗಾಡ್ಬೇಕ್ರಿ, ರಾಯಬಾಗ್ ಎತ್ಗಾಡ್ಬೇಕ್ರಿ.
ಹಾಂ.
ಯಾನ್ ಕೇಳೋದಿಲ್ರಿ, ಹಿಸೇಬ್ ಇಲ್ರಿ.
ನೀವು ಎರಡು ಸಾರಿ. ಹಾಂ.
ಮತ್ತೆ ಓಟ್ ಹಾಕಾಕ ಎಲೆಕ್ಷನ್ಗೆ ಬರ್ತಾರ್ರಿ, ಅಮ್ಮ ಹಾಕ್ತೇವ್ರಿ ಹಾಕ್ತೇವ್ರಿ ಮಾಡ್ತೇವ್ರಿ ಸಲ ನಿಮ್ಮನ್ನ ಇರ್ತಾವ ಅಂತಾರ್ರಿ.
ಹಾಂ.
ಆಯ್ತು ಆಗಾಕ ಹೋಗ್ತಾರ್ರಿ, ಆಯ್ತು ಮುಗೀತ್ರಿ.
ಹಾಂ.
ಯಾರು ಕೇರ್ ಮಾಡಂಗಿಲ್ರಿ.
ಮನಿ ಮನಿ ಇದ್ದಾರೆ ಮನಿ ಇಟ್ಟಿದಾರೆ ಇಂಥ ಜೋಪಡಿ ಅಂತಾರೆ ನಮ್ಗೆ ಮನಿ ಹಾಕಿಲ್ರಿ.
ಇದು ನಮ್ಗೆ ಈಗ ಜೋಪಡ್ಯಾಗ ಇಂಥ ಜನ್ಮದಾಗ ಯಾರು ಇರ್ತಾರ್ರಿ? ಈಗ ಸ್ಟೆಪ್ ಮ್ಯಾಗ ಸ್ಟೆಪ್ ಸ್ಲಾಪ್ ಮ್ಯಾಗ ಹಾಕೋತ್ ಕೂದಾರ್ರಿ. ಈಗ ನಮ್ದು ಇದ್ರಾಗ ಆಯ್ತಂದ್ರ ಈ ಜಲಮ್ದಾಗ ಯಾನ್ ಹೇಳ್ದಲ್ಲ ಸುಳ್ಳು ಐತಿ ಬಿಡ್ರಿ ಈಗ.
ಮಳೆ ಅದಕ್ಕೆ ರೀ, ಸಾಧಾರಣ ಮಳೆ ಅದಕ್ಕೆ ರೀ ಈ ನಮೂನೆ ಐತ್ರಿ. ಒಳಗೆಲ್ಲ ನೀರು ರೀ, ಏನು ರೀ ಕಾಳೆಲ್ಲ ತೋದವ್ರಿ.
ಮತ್ತು ನಿಮ್ಗೆ ಏನೇನು ಆಗೈತ್ರಿ ಇಲ್ಲಿ ಲುಸ್ಕಾನ್?
ಯಾನ್ ಅಕ್ಕಿ ಜೋಳ ರೀ, ಗೊಂಜಾಳ ಎಲ್ಲ ತೋದವ್ರಿ, ಹಾಸಿಗೆ ಎಲ್ಲ ತೋದವ್ರಿ.
ಹಾಂ
ಮತ್ತು ಎಲ್ಲ ಸಣ್ಣ ಕೂಸ್ಗಳು ರೀ, ಅದ ಇದ ಮನ್ಯಾಗ ಆಯಿ ರೀ, ಎಲ್ಲ ಬೆಳ್ದಾಗ ಮಳ್ಯಾಗ ರೀ. ಯಾರು ಇಲ್ರಿ ಇಲ್ಲೇ ಸುಮ್ಮ ಬಾಜೋರ್ ಅಂದ್ರೆ ಕೊಟ್ರಿ ಅದನ್ನ ತಿಂದ್ರಿ.
ಹಾಂ ಸರ್ ಎಷ್ಟು?
ಖಾಯಂ ಇಲ್ಲಿ ಆವಿಷ್ಯ ಆಯ್ತು ರೀ.
ಹಾಂ, ಇದೇ ಇದೇ ರೀತಿ ಜೋಪಡಿ ಎಲ್ಲ.
ಹಾಂ ರೀ, ಪೂರಾ ಆವಿಷ್ಯ ಆಯ್ತು ರೀ.
ಹಾಂ ಸರ್. ಹಾಂ, ಈಗ
ಎಲ್ಲ ತಾಲೂಕ್ ಪಂಚಾಯತಿ, ಇಲ್ಲಿ ಊರಾಗ ಪಂಚಾಯತಿಗೆ ಎಲ್ಲ ಅರ್ಜಿ ಕೊಟ್ಟು ಮಾಡಿ ತಹಶೀಲ್ದಾರ್ ಕೊಟ್ಟಿರಿ, ಎಲ್ಲ ಕೊಟ್ಟಿರಿ. ಯಾರು ರಾಜಕಾರಣದವ್ರು ಹೇಳ್ರಿ ಮಾಡ್ರಿ, ಯಾರು ಒಟ್ಟು ಸ್ಕೇರೆ ಇಲ್ರಿ, ಯಾನ ಸ್ಕೇರೆ ಇಲ್ರಿ.
ಹಾಂ ಹಾಂ
ಹಾಂ ಆಯ್ತು, ಅರ್ಜಿ ಕೊಡು ಅರ್ಜಿ ಕೊಡು ಹೋಗು, ಅರ್ಜಿ ಕೊಡು ಹೋಗು. ಒಂದೊಂದು ಅರ್ಜಿಗೆ ನಾಲ್ಕು ನಾಲ್ಕು ಐದು ಸಲ ಹೋಗೋದು ಬರೋದ್ರಿ, ಅದಕ್ಕೆ ಖರ್ಚು ಅದಕ್ಕೆ ಹೆಚ್ಚಾಗೈತ್ರಿ ರೀ.
ಹ್ಞೂ
ನಮ್ಮದು ಇರೋದು ಹದಿಮೂರು ಗುಂಟೆ ಹೊಲ ರೀ. ಇಲ್ಲಿ ಆಯುಷ್ಯ ಆಗಿ ಹೋಯ್ತ್ರಿ ನಮ್ದು. ಆಯುಷ್ಯ ಆಯ್ತ್ರಿ ನಮ್ದ್ರಿ ಇಲ್ಲಿ.
ಎಷ್ಟು ಜನ ಇಲ್ಲಿ ವಾಸ?
ಅಂದ್ರೆ ಹುಡುಗರು ಹಿಡಿದ್ರಿ.
ಹುಡುಗರು ಐದು ಜನ.
ಹಾಂ ರೀ, ತರ ರೀ.
Okay sir.
ಮತ್ತು ಇನ್ನು ಏನು ಇದ್ರೆ ಮತ್ತು ಬಿಟ್ರೆ ಹಿಂಗಾಗೈತ್ರಿ ಜನ ರೀ. ಯಾರು ಬಂದು ಇಲ್ಲಿ ಏನು ಕೇಳಂಗಿಲ್ಲ ಅವ್ರು ಒಟ್ಟು ರೀ. ಒಂದು ಪೈಸೆದ ಸವಲತ್ತು ಅನ್ನೋದು ಏನೂ ಇಲ್ರಿ. ನಂದು ಆಯುಷ್ಯ ಆಗಿ ಹೋಯ್ತಲ್ರಿ. ನಂದು ಐವತ್ತು ವಯ ಐವತ್ತು.